Hi hello friends, welcome to my channel. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕಾನ್ ಕ್ಲಿಕ್ ಮಾಡಿ. ಅಮೃತಧಾರೆ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ ಬನ್ನಿ. ಫೈನಲಿ ಗೌತಮ್ ಮತ್ತು ಭೂಮಿಕಾ ಒಂದಾಗೇ ಬಿಟ್ಟರು. ಇದರಿಂದಾಗಿ ತುಂಬ ಖುಷಿಯಾಗಿದ್ದಾರೆ ಭಾಗ್ಯ, ಸದಾಶಿವ, ಮಂದಾಕಿನಿ ಎಲ್ಲರೂ ಕೂಡ. ಇನ್ನು ಮಗಳು ನೋಡಿ ತುಂಬಾ ಖುಷಿ ಆಗ್ತಾ ಇದೆ ಸದಾಶಿವನಿಗೆ. ಇನ್ನು ಇತ್ತ ಕಡೆ ಸೀತಾರಾಮ ಕಲ್ಯಾಣ ಅರೇಂಜ್ ಮಾಡಿದ್ದಾರೆ ಗೌತಮ್ ಮತ್ತು ಭೂಮಿಕಾ ಎಲ್ಲರೂ ಸೇರಿಕೊಂಡು. ಇದರಿಂದಾಗಿ ಪೂಜೆ ತಯಾರಿಗೆ ಜೋರಾಗೆ ನಡೀತಾ ಇದೆ. ಇತ್ತ ಶಾಕುಂತಲ ಮತ್ತು ಜಯದೇವ್ಗೆ ಕೇಡ್ಗಳ ಶುರುವಾಗಿದೆ. ಇನ್ನು ಜಯದೇವ್ಗಂತೂ ಕಣ್ಣು ರೆಪ್ಪೆ ಬಡಿತಿರೋದು, ನೋಡ್ದು ನೋಡು ಕಾಲು ಜಾರಿ ಬೀಳ್ತಾ ಇರೋದು, ಇದೆಲ್ಲ ಅಭಿಷೇಕನ ಅಂದ್ಬಿಟ್ಟು ಇಲ್ಲಿ ಶಾಕುಂತಲ ಮತ್ತು ಲಕ್ಷ್ಮೀಕಾಂತ್ ಎಲ್ಲರೂ ಹೇಳ್ತಾ ಇದ್ದಾರೆ. ಇನ್ನು ಶಾಕುಂತಲ ಬಂದ್ಬಿಟ್ಟು, ಜೈ ನಿನ್ನ ಜಾತಕನ ಪುರೋಹಿತರಿಗೆ ತೋರಿಸ್ದೆ, ಈಗ ನಿನ್ನ ಕೇಡುಗಳ ಶುರುವಾಗಿದಂತೆ, ನಿನ್ನ ದಿನಗತಿಗಳೆಲ್ಲ ಚೆನ್ನಾಗಿಲ್ಲ, ಯಾವುದಕ್ಕೂ ಹುಷಾರಾಗಿರು ಅಂದ್ಬಿಟ್ಟು ಅಂತಾಳೆ. What ma'am, ನನಗೇನಾಗಿದೆ, ನನಗೆ ಎಲ್ಲನೂ ಸಿಕ್ಕಿದೆ, ನನಗೆ ಯಾವ ಕೇಡುಗಳನ್ನು ಸಹ ಚಾನ್ಸೇ ಇಲ್ಲ, ನಾನು ಯಾರು ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಮೆರಿತಾ ಇರ್ತಾನೆ ಈ ಒಂದು ಜಯದೇವ್. ಇತ್ತ ಕಡೆ ಸೀತಾರಾಮ ಕಲ್ಯಾಣ ನಡೆಯುತ್ತೆ. ಮತ್ತೆ ಭೂಮಿಕಾ ಗೌತಮ್ ಇನ್ನಷ್ಟು ಒಂದಾಗ್ತಾರೆ. ಭಾಗ್ಯ ದೇವರ ಥರ ಬೇಡ್ಕೊಳ್ತಾ ಇರ್ತಾಳೆ, ದೇವರೇ ಯಾವುದೇ ಕಾರಣಕ್ಕೂ ಇವರಿಬ್ಬರು ಇನ್ನು ಜೊತೆಗೆ ಇರೋ ಥರ ಮಾಡು, ಸೀತಾ ರಾಮ ಥರ ಈ ವನವಾಸ ಸಾಕು, ಇಷ್ಟು ವರ್ಷ ಕಳೆದಿದ್ದೇ ದಿನಗಳು ಕಷ್ಟ ದಿನಗಳಾಗಿದೆ, ಈಗಾದರೂ ಸುಖವಾಗಿರಲಿ ಇವರಿಬ್ಬರು ಅಂದ್ಬಿಟ್ಟು ಬೇಡ್ಕೊಳ್ತಾ ಇರ್ತಾಳೆ. ಇನ್ನು ಗೌತಮ್ ಇಲ್ಲಿ ಜಯದೇವ್ ಅಪ್ಪನ ಕಿಡ್ನಾಪ್ ಮಾಡಿರೋ ವಿಚಾರ ಗೊತ್ತಾಗಿರುತ್ತೆ. ಇದರಿಂದಾಗಿ ಗೌತಮ್ is back ಅನ್ನೋ ಥರ ಅಪ್ಪನ ಗೌತಮ್ ಕರ್ಕೊಂಡು ತನ್ನ ಮನೆಗೆ ಎಂಟ್ರಿ ಕೊಡ್ತಾನೆ. ಇದು ಕಣೋ ನಿನ್ನ ಮನೆ ಅಂದ್ಬಿಟ್ಟು ಅಂತ ಇರ್ತಾರೆ. ಮನೆ ಒಳಗಡೆ ಬರಬೇಕಾದ್ರೆ ಕೈ ಮುಗಿದು ಎಲ್ಲ ಕೂಡ ಬಾಗಿಲಿಟ್ಟು ಬರ್ತಾರೆ. ಮನೆಯಲ್ಲಿ ಜಯದೇವ್ ಮತ್ತು ಪಾರ್ಥ ಎಲ್ಲರೂ ಕೂಡ ಇರ್ತಾರೆ. ಅದೇ ಟೈಮ್ಗೆ ಗೌತಮ್ ಅಪ್ಪನ ಕರ್ಕೊಂಡು ಬರ್ತಾನೆ. ಜಯದೇವ್ ಬಿಗ್ ಶಾಕ್ ಆಗ್ತಾನೆ, ತಂದೆ ಮಗನ ಒಂದೇ ಒಂದು ನೋಡಿದ್ದು. ಅದರಲ್ಲಿ ಏನು ಏನು ನೋಡ್ತಾ ಇದೆಯಾ, ಏನಪ್ಪ ಇವನು ಇವನಿಗೆ ಹೆಂಗೆ ಸಿಕ್ಕ ಅಂತ, ಇಷ್ಟು ದಿನ ಇಷ್ಟೆಲ್ಲ ಹುಡುಕ್ತಾ ಇದೆ, ನನಗೆ ಸಿಕ್ಕಲೇ ಇಲ್ಲ, ಈಗ ಡೈರೆಕ್ಟ್ ಮನೆಗೆ ಬಂದಿನಂತ ಶಾಕ್ ಆಗ್ತಿದ್ಯಾ, ಇನ್ನು ಮುಂದೆ ಏನು ಮಾಡೋಕ್ಕಾಗಲ್ಲ ನಿನ್ನ ಕೈಲಿ, ನನ್ನ ಮಗನ ತಂಟೆಗೆ ಏನಾದರೂ ಬಂದರು ನಿನ್ನ ಕತೆ ಅದೋ ಗತೆ ಮಾಡ್ತೀನಿ, ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್ ವಾರ್ನಿಂಗ್ ಅಂದ್ಬಿಟ್ಟು ಜಯದೇವ್ಗೆ ಬುದ್ಧಿ ಕಲಿಸ್ತಾನೆ ಗೌತಮ್. ಇನ್ನು ಜಯದೇವ್ ಕೆಟ್ಟ ಕೇಡುಗಳ ನಿಜವಾಗ್ಲೂ ಶುರುವಾಯಿತು. ಗೌತಮ್ ದಿವಾನ್ is back ಆಗಿದೆ. ಹಾಗಾದರೆ ಜಯದೇವ್ಗೆ ಚಟ್ಟ ಕಟ್ತಾನ ಗೌತಮ್. ಇಡೀ ಆಸ್ತಿನೂ ಕೂಡ ಮಕ್ಕಳ ಹೆಸರಿಗೆ ಬರೆದು ಜಯದೇವ್ಗೆ ಚಿಪ್ ಕೊಡ್ತಾನೆ. ಶಾಕುಂತಲ ಜಯದೇವ್ ಮಾಡೋ ಕುತಂತ್ರಕ್ಕೆ ಅಂತ್ಯ ಆಡ್ತಾನಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.